ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಉತ್ತಮವಾದ ಮನೆ ಮದ್ದನ್ನು ಮಾಡಿ ಯಾವ ರೀತಿ ನಾವು ಆರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳಿಸ್ತಾ ಬಂದಿದ್ದೀವಿ. ಇವತ್ತು ಕೂಡ ಒಂದು ಉತ್ತಮವಾದ ಮನೆ ಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ. ಈ ಮನೆ ಮದ್ದು ಯಾವ ಪ್ರಾಣಿಗೆ ಅಂತಂದರೆ ಹಸು ಮತ್ತು ಎಮ್ಮೆಗಳಿಗೆ. ಹಸು ಮತ್ತು ಎಮ್ಮೆಗಳಿಗೆ ಈ ಬಾಲದ ಕೂದಲೆಲ್ಲ ಉದುರೋಗ್ತಾ ಇರ್ತವೆ. ಬಾಲದಲ್ಲಿ ಇರ್ತಕ್ಕಂಥ ಎಲ್ಲ ಕೂದಲು ಉದುರೋಗ್ತಾ ಇರ್ತವೆ. ಅಲ್ಲಿ ಆ ಕೂದಲನ್ನು ಬಂದು ಚರ್ಮದ ಒಳಭಾಗದಿಂದ ಒಂದು ಹುಳು ತಿಂತಾ ಇರ್ತದೆ. ಅದಕ್ಕೆ ಪೋತಿ ರೋಗ ಅಂತ ಹೇಳ್ತಾರೆ. ಈ ಪೋತಿ ರೋಗ ಬಂದಾಗ ಯಾವ ರೀತಿಯ ಒಂದು ಮನೆಮದ್ದನ್ನು ಮಾಡಿ ಗಿಡಮೂಲಿಕೆಗಳನ್ನು ಬಳಸಿ ಈ ಬಂದಿರತಕ್ಕಂಥ ಒಂದು ಸಮಸ್ಯೆಯನ್ನು ಸರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬೇಕಾಗಿರ್ತಕ್ಕಂಥ ಗಿಡಮೂಲಿಕೆ ತುಂಬೆ ಗಿಡದ ಬೇರು. ತುಂಬೆ ಗಿಡದ ಬೇರನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಅದನ್ನು ಚೆನ್ನಾಗಿ ಆ ಬೇರನ್ನು ಜಜ್ಜಬೇಕು, ರಸ ಬರೋ ಥರ ಜಜ್ಜಬೇಕು ಚೆನ್ನಾಗಿ ಆ ಬೇರನ್ನು. ಆ ಬೇರನ್ನು ಚೆನ್ನಾಗಿ ಜಜ್ಜಿ ರಾಗಿ ಅಂಬಲಿ ಮಾಡಿ ಆ ಬೇರಿನ ರಸವನ್ನು ಸಂಪೂರ್ಣವಾಗಿ ಆ ರಾಗಿ ಅಂಬಲಿ ಒಳಗಡೆ ಹಿಂಡಿ ಅದನ್ನು ಆ ಹಸು ಇಲ್ಲ ಎಮ್ಮೆಗೆ, ಬಾಲದಲ್ಲಿ ಕೂದಲು ಉದುರೋಗಿರ್ತಕ್ಕಂಥ ಹಸು ಇಲ್ಲ ಎಮ್ಮೆಗೆ ಒಂದು 4ರಿಂದ 5 ದಿವಸ ಕುಡಿಸ್ತಾ ಬಂದರೆ ಆ ಪೋತಿ ರೋಗ ಸಂಪೂರ್ಣವಾಗಿ ಮಾಯವಾಗ್ತದೆ. ಮತ್ತೆ ಆ ಕೂದಲು ಬರೋದಕ್ಕೆ ಶುರುವಾಗುತ್ತೆ. ಇದು ಹೊಟ್ಟೆಗೆ ಕುಡಿಸ್ತಕ್ಕಂಥದ್ದು. ಹೊಟ್ಟೆಗೆ ಕುಡಿಸಿ ಆದಮೇಲೆ ಆ ಬಾಲಕ್ಕೆ ಏನು ಮಾಡಬೇಕಂತಂದರೆ ಆ ತುಂಬೆ ಗಿಡದ ಎಲೆಯನ್ನು ತೆಗೆದುಕೊಂಡು ಅದರ ರಸವನ್ನು ಚೆನ್ನಾಗಿ ಜಜ್ಜಿ ಅದರ ಜೊತೆಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಮಿಶ್ರಣವನ್ನು ಮಾಡಿ ಅದರ ಲೇಪನವನ್ನು ಮಾಡ್ತಾ ಬಂದರೆ ಮತ್ತೆ ಯಥಾಸ್ಥಿತಿ ಮೊದಲು ಹೆಂಗಿತ್ತು ಅದರ ಬಾಲದಲ್ಲಿ ಕೂದಲು ಅದೇ ರೀತಿ ಬರುತ್ತೆ. ಸ್ನೇಹಿತರೆ, ಯಾರ ಮನೆಯಲ್ಲಿ ಹಸು ಮತ್ತು ಎಮ್ಮೆ ಈ ಒಂದು ರೋಗಕ್ಕೆ ತುತ್ತಾದರೆ ನೀವು ದಯವಿಟ್ಟು ಹೆದರಬೇಡಿ. ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ಸಂಪೂರ್ಣವಾಗಿ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ನಾನು ಕೊಟ್ಟಂಥ ಮಾಹಿತಿ ನೀವು ಸಂಪೂರ್ಣವಾಗಿ ಅರ್ಥವಾಗಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ಏನಕ್ಕೆ ಅಂತಂದರೆ ಇನ್ನೂ ಹತ್ತು ಹಲವಾರು ಬಹುಮುಖ್ಯವಾದ ಗಿಡಮೂಲಿಕೆಗಳ ಬಗ್ಗೆ, ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಔಷಧಿ ಪದಾರ್ಥಗಳ ಬಗ್ಗೆ ಸಂಕ್ಷಿಪ್ತವಾದ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಇಂದು ಮುಂದಿನ ಎಪಿಸೋಡ್ಗಳಲ್ಲಿ ಕೊಡ್ತಾ ಬರ್ತೀನಿ. ಮತ್ತು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.